ಶುಗರ್ಗೋಸ್ಕರ ನಾನು ರೀಸೆಂಟಾಗಿ ನಾನೇ ತಯಾರಿಸಿರುವಂಥದ್ದು. ಏಕೆಂದರೆ ಈಗಷ್ಟೇ ತುಂಬ ಜನ ಶುಗರಿಂದ ಬಳಲ್ತಾ ಇದ್ದಾರೆ, ಕೈ ಕಾಲುಗಳೆಲ್ಲ ಇನ್ಫೆಕ್ಷನ್ ಆದರೆ ತೆಗೀತಾರೆ, ಅವ್ರದ್ದು ಕಷ್ಟಗಳನ್ನು ನೋಡಲಿಕ್ಕಾಗಲ್ಲ. ಅದಕ್ಕೆ ನಾನೇ ಒಂದಷ್ಟು ಗಿಡಮೂಲಿಕೆಗಳನ್ನು ಸರ್ಚ್ ಮಾಡಿ ನಾನು ಅದನ್ನೆಲ್ಲ ತಂದು ನೆರಳಿನಲ್ಲಿ ಈ ರೀತಿ ಒಣಗಿಸಿ ಅದನ್ನು ಎಲ್ಲ ಪೌಡರ್ ಮಾಡಿ ಅವ್ರಿಗೆ ಶುಗರ್ ಇರೋರಿಗೆ ನಾನು ಕೊಡ್ತಾಯಿದ್ದೀನಿ. ಒಂದು 250 ಗ್ರಾಮ್ ಕೊಡ್ತೀನಿ. ಅದು ಒಂದು ತಿಂಗಳು ಬರುತ್ತೆ. ಸ್ವಲ್ಪ ಸ್ವಲ್ಪ ಒಂದೊಂದೇ ಗ್ರಾಮ್ ತೊಗೊಳ್ಬೇಕು ಬೆಳಗ್ಗೆ ಖಾಲಿ ಹೊಟ್ಟೆಲಿ. ಬಟ್ ಏನಂದರೆ ಅವ್ರಿಗೆ ಶುಗರು ಜಾಸ್ತಿ ಇದ್ದರೆ ಡಾಕ್ಟ್ರು ಏನು ಟ್ಯಾಬ್ಲೆಟ್ ಕೊಡ್ತಾರೆ ಆ ಟ್ಯಾಬ್ಲೆಟು ತೊಗೊಳ್ತಾ ಜೊತೆಗೆ ಇದು ತೊಗೊಳ್ಬೇಕು. ಹೋಗ್ತಾ ಹೋಗ್ತಾ ತೊಗೊಳ್ತಾ 1 ಮಂತ್ ಆಗ್ತಿದ್ದಂಗೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಡಾಕ್ಟ್ರೇ ಟ್ಯಾಬ್ಲೆಟ್ನ ಕಡಿಮೆ ಮಾಡ್ತಾರೆ. ಹಾಗೆ ಹಾಗೆ ಕಂಟ್ರೋಲ್ ಆಗ್ತಾ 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 ಇದು ಕಂಪ್ಲೀಟ್ ಶುಗರು ಅದು ಟ್ಯಾಬ್ಲೆಟ್ನ ಸ್ಟಾಪ್ ಮಾಡ್ಬೋದು. 3 ಮಂತ್ಸು ರೆಗ್ಯುಲರಾಗಿ ತಗೊಂಡು ಮತ್ತು ಇದನ್ನು ತಗೊಳ್ಳೋದು ದೊಡ್ಡದಲ್ಲ, ಪಥ್ಯ ಇರಬೇಕು, ಸ್ವೀಟ್ ತಿನ್ನಬಾರ್ದು, ಜಾಸ್ತಿ ರೈಸ್ ತಿನ್ನಬಾರ್ದು, ಯಾವುದೇ ನಾನ್ ವೆಜ್ ಪದಾರ್ಥಗಳನ್ನೆಲ್ಲ ಕಡಿಮೆ ಮಾಡಬೇಕು. ಪಥ್ಯ ಮಾಡ್ಕೊಳ್ತಾ ನಾವು ಹೇಳೋ ರೀತಿಲಿ ಔಷಧಿ ಯೂಸ್ ಮಾಡಿದ್ರೆ 100% ಶುಗರಿಂದ ಹೊರಗಡೆಗೆ ಬರ್ಬೋದು. ನಾನು ಈಗ ಆಲ್ರೆಡಿ ಪ್ರಯೋಗ ಮಾಡಿ ಸಕ್ಸಸ್ ಆಗಿದೆ. ಇಲ್ಲಿ ಸುಮಾರು ಒಂದು 50 ಗಿಡಮೂಲಿಕೆ ಸೊಪ್ಪುಗಳಿದೆ. ಕಾಡಲ್ಲೆಲ್ಲ ಹುಡುಕಿ ನಾವು ತಗೊಂಡು ಬರ್ತೀವಿ. ಒಂದೆಲಗ, ಮಧುನಾಶಿನಿ, ಅಮೃತ ಬಳ್ಳಿ, ಮತ್ತು ಕಿರುನಲ್ಲಿ, ಕರಿಬೇವು, ಮತ್ತು ಜಾಗಡಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಈ ಒಣಶುಂಠಿ, ಮತ್ತು ಅದಾದ ನಂತರ ಧನಿಯಾ, ಜೀರಿಗೆ, ಕಪ್ಪು ಜೀರಿಗೆ, ಸೊಂಪು ಕಾಳು, ಹೋಮ್ ಕಾಳು, ಮೆಂತ್ಯ, ಇದನ್ನೆಲ್ಲ ಇದ್ರ ಜೊತೆಗೆ ಮಿಕ್ಸ್ ಮಾಡಿ. ಹಾಗೂ ನೋಡಿ, ಇದು ಮಧುನಾಶಿನಿ ಅಂತ ಹೇಳಿ, ಇದು ಮಧುನಾಶಿನಿ ಸೊಪ್ಪು. ಇದು ಕೂಡ ನಾವು ಮಿಕ್ಸ್ ಮಾಡಿ ಇದ್ರ ಜೊತೆಗೆ ನಾವು ಪೌಡ್ರ್ ಮಾಡ್ತೀವಿ. ಪೌಡ್ರ್ ಮಾಡಿ ಈಗ ಹೇಳಿದ್ನಲ್ಲ ಆ ರೀತಿ ನಾವು ಉಪಯೋಗ ಮಾಡೋ ಥರ ಅವ್ರಿಗೆ ಪೇಷಂಟ್ಗಳಿಗೆ ಹೇಳಿ ಕೊಡ್ತಾ ಇದ್ದೀವಿ. ಇದುವರೆಗೂ ಇದು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇದು ನಿಮಗೆಲ್ಲ ತಿಳಿದಿರೋ ಹಾಗೆ ಇದು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪನ್ನ ಯಾರು ಯೂಸ್ ಮಾಡಲ್ಲ. ಇದ್ರದ್ದು ಗುಣಗಳನ್ನು ತಿಳ್ಕೊಂಡ್ರೆ ಬೇಕಾದಷ್ಟು ಉಪಯೋಗ ಇದೆ. ಇದು ನಾವು ಈ ನುಗ್ಗೆ ಸೊಪ್ಪನ್ನ ಈ ಥರ ಎಲ್ಲ ಕಲೆಕ್ಟ್ ಮಾಡಿ ಅದನ್ನೆಲ್ಲ ನೀಟ್ ಮಾಡಿ ನೆರಳಲ್ಲೇ ಒಣಗಿಸ್ಬಿಟ್ಟು ನಾವು ಇದನ್ನು ಪೌಡ್ರ್ ಮಾಡ್ತೀವಿ. ಯಾರಿಗೆ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ಅವರು ಡೈಲಿ ಒಂದೊಂದು ಸ್ಪೂನು ಕ್ಯಾಲ್ಶಿಯಂ ಕಡಿಮೆ ಇರೋರು ಬೆಳಗ್ಗೆ ಹಾಲಲ್ಲಿ ಹಾಕ್ಕೊಂಡು ಹಾಲು ಕುದಿಸ್ಬಿಟ್ಟು ಇನ್ನೇನು ಇಳಿಸ್ತೀವಿ ಅನ್ನಂಗೆ ಒಂದು ಸ್ಪೂನು ಈ ನುಗ್ಗೆ ಸೊಪ್ಪಿನ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬ ಟೇಸ್ಟ್ ಆಗಿದೆ. ಮತ್ತು ಕ್ಯಾಲ್ಶಿಯಮ್ಮು ಬಾಡಿಗೆ ಜಾಸ್ತಿ ಆಗುತ್ತೆ, ಐರನ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ಆಗುತ್ತೆ, ಶುಗರ್ಗೂ ಕೂಡ ಒಳ್ಳೆಯದು ಈ ಸೊಪ್ಪು. ನೋಡಿ, ಇದು ತಗಡಿ ಸೊಪ್ಪು ಅಂತ ಹೇಳಿ, ತಗಡಿ ಸೊಪ್ಪು ಅಂದರೆ ಆವರಿಕೆ, ಒನ್ನಾವರಿಕೆ. ಒನ್ನಾವರಿಕೆ ಅಂದರೆ ನೋಡಿ ಇಲ್ಲಿದೆ ಹೂವು. ಈ ಹೂವು ಒನ್ನಾವರಿಕೆ ಹೂವು, ಅದು ಹೂವು ಬಿಡುತ್ತೆ ಹೀಗೆ ಯೆಲ್ಲೋ ಕಲರು. ಈ ಹೂವನ್ನ ನೆರಳಲ್ಲಿ ಒಣಗಿಸ್ಬಿಟ್ಟು ನಾವು ಇದನ್ನು ಬಾಣ್ಲಿನಲ್ಲಿ ಹಾಕಿ ಚೆನ್ನಾಗೆ ಬ್ಲಾಕ್ ಆಗೋ ಥರ ಹುರಿದ್ಬಿಟ್ಟು ಅದನ್ನು ನಾವು ಪೌಡ್ರ್ ಮಾಡ್ತೀವಿ. ಪೌಡ್ರು ಮಾಡಿಬಿಟ್ಟ ನಂತರ ಇದನ್ನು ಹೇಗೆ ಉಪಯೋಗಿಸೋದು, ಯಾವುದಕ್ಕೋಸ್ಕರ ಉಪಯೋಗಿಸೋದು ಅಂತ ಹೇಳಿದ್ರೆ, ಸುಟ್ಟ ಗಾಯಕ್ಕೆ ಅಥವಾ ನೀರು ಚೆಲ್ಕೊಂಡು ಬಿಡ್ತೀರ, ಕುದಿಯೋ ನೀರು, ಅಥವಾ ಎಣ್ಣೆ ಕೈ ಮೇಲೆ ಬಿದ್ದಿರುತ್ತೆ, ಅಥವಾ ಇನ್ನೇನೋ ಆಗಿ ಸುಟ್ಟೋಗಿರುತ್ತೆ ದೇಹ, ಆವಾಗ ಇದನ್ನು ತೆಗೆದು ಕೊಬ್ಬರಿ ಎಣ್ಣೆ ಜೊತೆಲಿ ಅಂಟಿಸ್ಬಿಟ್ರೆ ಇದು ಬೀಳೋವರೆಗೂ ಕೂಡ ಯಾವುದೇ ಸೆಪ್ಟಿಕ್ ಆಗಲ್ಲ, ಗಾಯ ಕಂಪ್ಲೀಟ್ ಒಣಗ್ಬಿಡುತ್ತೆ, ಆ ಕಲೆನೂ ಕೂಡ ಇರಲ್ಲ. ಒಂದು ತಿಂಗಳೊಳಗಡೆ ಎಲ್ಲ ಗುಣ ಆಗುತ್ತೆ. ನೋಡಿ, ಈ ಪೌಡರ್ ಬಂದು ಜಾಂಡಿಸಿಗೆ. ಜಾಂಡಿಸ್ ಅಂತ ಅಂದರೆ ಪಿತ್ತದಿಂದ, ನಾವು ತಿಂತಕ್ಕಂಥ ಊಟದಿಂದ, ನಾವು ಉಪಯೋಗಿಸುವ ಎಣ್ಣೆಯಿಂದ, ಮತ್ತು ನಾವು ಕುಡಿಯೋ ನೀರಿಂದ, ನಾವು ತಿನ್ನೋ ಅಂಥ ಮಸಾಲೆ ಪದಾರ್ಥದಿಂದ ಬಾಡಿನಲ್ಲಿ ಜಾಂಡಿಸ್ ಬರುತ್ತೆ. ಜಾಂಡಿಸು 3-4 ಥರ ಇದೆ. ಕಾಮಾಲೆ ಥರ ಇದೆ, ಅದು ಕೈಕಾಲೆಲ್ಲ ಊದ್ಕೊಳ್ಳುತ್ತೆ. ಇನ್ನೂ ಒಂದು ಬಾಡಿಲೆಲ್ಲ ಸಣ್ಣ ಸಣ್ಣ ಹಿಚ್ಚಿಂಗ್ ಆಗಿ ಗಂದೆಗಳಾಗುತ್ತೆ, ಪೈತೆ ಬರುತ್ತೆ, ಮತ್ತು ಮೈಯೆಲ್ಲ ಹಳದಿ ಕಲರ್ ಆಗುತ್ತೆ. ನಾವು ಇದು ಒಂದು ಮರದ ಚಕ್ಕೆ, ಆ ಚಕ್ಕೆನ ತಗೊಂಡು ಬಂದು ಕೆತ್ಕೊಂಡು ಬಂದು ಇದನ್ನು ನೆರಳಲ್ಲಿ ಒಣಗಿಸಿ ಮತ್ತೆ ನಾವು ಹಾರೆನಲ್ಲಿ ಕುಟ್ಟಿ ನೋಡಿ ಈ ರೀತಿ ಪೌಡರ್ ಮಾಡಿ ಜಾಂಡಿಸ್ ಬಂದಿರೋ ಅಂಥ ಪೇಷೆಂಟಿಗೆ 5 ದಿನದ ಔಷಧಿ ಕೊಡ್ತೀವಿ. 5 ದಿನದ ಔಷಧಿ ಕೊಟ್ಟಿದ ನಂತರ ಅವ್ರಿಗೆ ಪಥ್ಯ ಇರಿಸ್ತೀವಿ. ಪಥ್ಯ ಇದ್ದು ಅವರ ಔಷಧಿ ಮುಗಿಸ್ಕೊಂಡು ಮತ್ತೆ ಬಂದಾಗ ಜಾಂಡಿಸ್ ಕಡಿಮೆ ಆಗಿರುತ್ತೆ. ಮತ್ತೆ ಕೊಡಬೇಕು ಅನ್ನಿಸ್ದಾಗ ಕೊಡ್ತೀವಿ, ಇಲ್ಲ ಅಂದರೆ ನಾರ್ಮಲ್ ಆಗಿದ್ದರೆ ಸ್ಟಾಪ್ ಮಾಡ್ತೀವಿ. ಅಷ್ಟರಲ್ಲೇ ಅವರು ಗುಣಮುಖರಾಗಿ ಚೆನ್ನಾಗಿರ್ತಾರೆ. ಇದು ಜಾಂಡಿಸ್ಗೆ ಕೊಡುವಂಥ ಪೌಡರ್ ಇದು. ಈ ಔಷಧಿ ಪೌಡರ್ ಬಂದು ಗ್ಯಾಸ್ಟ್ರಿಕ್ಕಿಗೆ, ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ, ಹುಳಿ ತೇಗಿರಲಿ, ಹೊಟ್ಟೆ ಉರಿ ಇರಲಿ, ಹೊಟ್ಟೆ ಉಬ್ಬರಣೆ ಆಗಿರಲಿ, ತಿಂದಿರೋ ಅಂಥ ಊಟ ಡೈಜೆಸ್ಟ್ ಆಗಲಿಲ್ಲ ಅಂದರೆ, ಅಜೀರ್ಣತೆ ಇದ್ದರೆ ಬಾಡಿನಲ್ಲಿ, ಈ ಪೌಡ್ರನ್ನ ಬೆಳಗ್ಗೆ ಎದ್ದು ಒಂದು 2 ಸ್ಪೂನು ನೀರನ್ನು, ಒಂದು ಲೋಟ ನೀರಿಗೆ 2 ಸ್ಪೂನ್ ಪೌಡ್ರ್ ಹಾಕಿ ಕುದಿಸ್ಬೇಕು. ಒಂದು 5 ನಿಮಿಷ ಕುದಿಸ್ಬಿಟ್ಟು ನಂತರ ತಣ್ಣಗಾದ್ಮೇಲೆ ಇದನ್ನು ಕುಡಿಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಗೊಳ್ಬೇಕು. ಮತ್ತು ರಾತ್ರಿ ಊಟ ಎಲ್ಲ ಆಗಿ ಮಲಗುವಾಗ ಮತ್ತೆ ಅದೇ ಥರ 2 ಸ್ಪೂನು ನೀರಿಗೆ ಹಾಕಿ ಕುದಿಸ್ಬಿಟ್ಟು ತಗೊಳ್ತಾ ಬಂದರೆ ಅದು ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಇದು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಧನಿಯಾ ಇದೆ, ಕೊತ್ತಂಬರಿ ಬೀಜ ಧನಿಯಾ ಅಂದರೆ, ಮತ್ತು ಮೆಂತ್ಯ ಇದೆ, ಮತ್ತು ಅರಿಶಿಣ ಇದೆ, ಮತ್ತು ಇದರಲ್ಲಿ ಜೀರಿಗೆ ಇದೆ. ಇಷ್ಟನ್ನು ಹಾಕಿ ಪೌಡ್ರು ಮಾಡಿ ನಾವು ಇದನ್ನು ಪೌಡ್ರನ್ನ ಕೊಡ್ತೇವೆ ಜನಕ್ಕೆ, ಗ್ಯಾಸ್ಟ್ರಿಕ್ ಇರೋರಿಗೆ.
ಇವಾಗಿನ ನಾಟಿ ಔಷಧಿ ಪದ್ಧತಿಗಳನ್ನು ಜನ ಮರೀತಾ ಇದ್ದಾರೆ. ಇದನ್ನು ಬೆಳಕಿಗೆ ತಂದಂಥ ನಮ್ಮ AyushTV ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅವರು ಬೆಂಗಳೂರಿನಿಂದ ನಮ್ಮ ಮಳವಳ್ಳಿ ತಾಲೂಕಿಗೆ ಬಂದು ಇಷ್ಟೊಂದು ಶ್ರಮ ವಹಿಸಿ ಇದನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಡುವಂಥ ಜನಗಳಿಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.